ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಒಂದು 7 ಓ ಕ್ಲಾಕ್ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆ ಮುಂದೆಗಡೆ ಕಂಬಿ ಮೇಲೆ ಎಲ್ಲ ಪಾರಿವಾಳಗಳು ಕುತ್ಕೊಂಡಿದ್ವು. ನಮ್ಮ ನಿವಿ ನಾನು ಇಟ್ಕೊತೀನಿ ಅವನ್ನ ಪಕ್ಷಿನ ಅಂತ ಹೇಳ್ಬಿಟ್ಟು ಹಿಡಿತೀನಿ ಅಂತ ಬಂದು ನಮ್ಮ ಮನೆ ಮುಂದೆ ಇರೋವೆಲ್ಲ ಫುಲ್ಲೆಲ್ಲ ಆರೋದ್ವು. ಪಕ್ಕದ ಮನೆ ಹತ್ರ ಒಂದೇ ಒಂದಿತ್ತು ಪಾರಿವಾಳ, ಅದನ್ನು ಇಟ್ಕೊತೀನಿ ಅಂತ ಹೋದ್ಲು, ಅದು ಆರೋಯ್ತು. ಹಾಗೆ ಬಾಗಿಲು ತೊಳಿತೀನಿ ಅಂತಂದ್ಲು, ನೀರೆಲ್ಲ ಬಕೆಟ್ಗೆ ಹಾಕಿ ಕೊಟ್ಟೆ. ಹೊರಗೆ ಬರ್ತಾ ಇದ್ದಂಗೆ ನೋಡಿದ್ಲಲ್ವ, ಹಂಗಾಗಿ ಅವನು ಹಿಡಿತೀನಿ ಅಂತಂದು ಹೇಳ್ಬಿಟ್ಟು ನೋಡಿ ಬಚ್ಚಿಕೊಂತಾಳೆ, ಮತ್ತೆ ಬರ್ತವೆ ಅವು, ಮತ್ತೆ ಇಟ್ಕೊತೀನಿ ಅಂತ ಹೇಳ್ಬಿಟ್ಟು. ಸೊ ಅವು ಬರೋದಿಲ್ಲ, ಬೆಳಗ್ಗೆ ಮಾತ್ರ ಅಷ್ಟೇ ಬರೋದು. ಬೆಳಗ್ಗೆ ಬೆಳಗ್ಗೆ ಎಲ್ಲ ಡೋರ್ ಕ್ಲೋಸ್ ಮಾಡ್ಕೊಂಡಿರ್ತಾರಲ್ವ, ಹಂಗಾಗಿ ಬೆಳಗ್ಗೆ ಬಂದು ಕುತ್ಕೊಂಡಿರ್ತವೆ. ಎಲ್ಲ ಡೋರ್ ಓಪನ್ ಮಾಡ್ತಾ ಇದ್ದಂಗೆ ಹೋಗ್ಬಿಡ್ತವೆ. ಸೊ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ನೋಡಿ ಈಗ ಬಾಗಿಲೆಲ್ಲ ಒರೆಸ್ತೀನಿ ಅಂತ ಹೇಳ್ಬಿಟ್ಟು ನೀರು ಇಸ್ಕೊಂಡ್ಲು, ಬಾಗಿಲನ್ನ ಒರೆಸ್ತಾ ಇದ್ದಾಳೆ ಎಲ್ಲನ. ಮತ್ತು ಹೂವಿನ ಗಿಡಗಳಂತೂ ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ, ಮತ್ತು ಚೆನ್ನಾಗಿ ಚಿಗುರ್ತಾ ಇದ್ದಾವೆ. ಗಿಡ ಏನೋ ಚೆನ್ನಾಗಿ ಬೆಳೀತಾ ಇದ್ದಾವೆ, ಮತ್ತು ಹೂವು ಸಹ ಚೆನ್ನಾಗಿ ಬಿಡ್ತಾ ಇದೆ. ಬಟ್ ಈಗ ಮಕ್ಕಳಿಗೆಲ್ಲ ಬೇಸಿಗೆ ರಜೆ ಇದೆ ಅಲ್ವಾ, 2 ಮಂತು, ಹಾಗಾಗಿ ಎಲ್ಲ ಫುಲ್ ಆಟ ಆಡ್ತಾ ಇರ್ತವೆ. ಅವು ನನ್ನ ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದಿಲ್ವಲ್ಲ, ಅವು ಇನ್ನು ಮೊಗ್ಗು ಹೊಡಿತಾ ಇದ್ದಂಗೆ ಆ ಮೊಗ್ಗನ್ನೆಲ್ಲ ಕಿತ್ತು ಬಿಸಾಕ್ಬಿಡ್ತವೆ, ಅವು ಏನೂ ಗೊತ್ತಾಗೋದಿಲ್ವಲ್ಲ ಹಂಗಾಗಿ. ಸೊ ಒಂದೊಂದು ಅವರು ಕಿತ್ತು ಕೀಳ್ದಲ್ಲೇ ಬಿಟ್ಟಿರೋ ಅಂತಹ ಮೊಗ್ಗುಗಳೆಲ್ಲ ಈಗ ಅರಳಿದಾವೆ. ಸೊ ನೋಡಿ ಇನ್ನೂ ನಮ್ಮ ಚೇತು ಎದ್ದಿಲ್ಲ. ರಾತ್ರಿ ನಮ್ಮ ನಿವಿ ಮತ್ತು ನಮ್ಮ ಚೇತು ಇಬ್ಬರು ಚೌಕಾಬಾರ ಆಡ್ತಾಯಿದ್ರು. ಅದು ಹಂಗೆ ಗೀಚಿರೋದು ಹಂಗೆ ಟೇಬಲ್ ಮೇಲೆ ಹಂಗೆ ಇದೆ. ಇನ್ನೂ ಆಲ್ರೆಡಿ ಒಂದು 7 ಗಂಟೆ ಆಗಿದೆ, ಇನ್ನೂ ಎದ್ದಿಲ್ಲ, ಇನ್ನೂ ಮಲ್ಕೊಂಡಿದ್ದಾನೆ. ಇವತ್ತು ಏನೋ ಸೆಕೆಂಡ್ ಶಿಫ್ಟ್ ಅನಿಸುತ್ತೆ, ಹಂಗಾಗಿ ಇನ್ನೂ ಎದ್ದಿಲ್ಲ. ಫಸ್ಟ್ ಶಿಫ್ಟ್ ಆದರೆ ಬೇಗ ಎದ್ಬಿಟ್ಟು ಹೋಗ್ಬಿಡ್ತಾನೆ 6 ಗಂಟೆಗೆ 6:30ಗೆಲ್ಲ. ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಒಂದು 9 ಓ ಕ್ಲಾಕ್ ಆದ್ರೂ ಎದ್ದೇಳೋದಿಲ್ಲ. ಆಲ್ರೆಡಿ ಗಿಡಗಳಿಗೆಲ್ಲ ನಾನು ಬೆಳಗ್ಗೆ ನೀರು ಹಾಕಿದ್ದೆ, ತಿರ್ಗಾ ನಮ್ಮ ನಿವಿ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಹಾಕ್ತಾಯಿದ್ದಾಳೆ. ಜಾಸ್ತಿ ನೀರು ಹಾಕ್ಬಿಟ್ರೆ ನೀರೆಲ್ಲ ನಿಂತ್ಕೊಂಡ್ಬಿಡ್ತಾವಲ್ಲ ಪಾಟಲ್ಲಿ, ಎಲ್ಲ ಫುಲ್ ಕೊಳ್ತಂಗೆ ಆಗ್ಬಿಡ್ತವೆ. ಹಂಗಾಗಿ ಡೈಲಿ ನೀರು ಹಾಕ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲ ಹೋಲ್ ಮಾಡಿದ್ದೀನಿ ಪಾಟುಗಳಿಗೆಲ್ಲ, ನೀರು ಹಾಕಿದ್ರು ಆಚೆಗೆ ಬಂದುಬಿಡ್ತವೆ ಅಂತ. ಮತ್ತು ಇನ್ನು ಚಪ್ಪಲಿ ಸ್ಟ್ಯಾಂಡಿಗೆಲ್ಲ ನಮ್ಮ ನಿವಿ ಎಲ್ಲ ಜೋಡಿಸ್ಬಿಟ್ಟಿದ್ದಾಳೆ ಚಪ್ಪಲಿನ. ಈ ಶೂ ಏನು ಮಾಡ್ತಾರೆ ಅಂದರೆ, ಡ್ಯೂಟಿಗೆ ಹೋಗಿ ಬಂದ ತಕ್ಷಣ ಇಲ್ಲಿ ಪಾಟುಗಳಿದಾವಲ್ಲ ಕೆಳಗಡೆ ಅಲ್ಲಿಗೆ ಅಡೆಯಲ್ಲೇ ಶೂಗಳನ್ನ ಬಿಡ್ತಾರೆ. ನಮ್ಮ ನಿವಿ ಎಲ್ಲ ಕೆಳಗಡೆ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸಿದ್ದಾಳೆ ನೀಟಾಗಿ. ಮತ್ತು ಈಗ ಒಂದು ಕುಕ್ಕರ್ನ ಆರ್ಡ್ರ್ ಮಾಡಿದ್ವಿ. ಮತ್ತು ಫ್ಲಿಪ್ಕಾರ್ಟಲ್ಲಿ ಒಂದು ಆಫರ್ ಇತ್ತು, ಹಾಗಾಗಿ ಸ್ವಲ್ಪ ಕಮ್ಮಿ ರೇಟೆ ಅಂತ ಅನ್ನಿಸ್ತು, ಮತ್ತು ಕ್ವಾಲಿಟಿನೂ ಸಹ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಆರ್ಡ್ರ್ ಮಾಡಿದ್ದೀವಿ. ಸೊ 2 ಲೀಟ್ರು, 3 ಲೀಟ್ರು ಹಾಗೆ 5 ಲೀಟ್ರು 3 ಕುಕ್ಕರ್ನ ಆರ್ಡ್ರ್ ಮಾಡಿದ್ದೀವಿ. ನಿನ್ನೆ ನೈಟು ಒಂದು 10 ಗಂಟೆ ಹಂಗೆ ಆರ್ಡ್ರ್ ಮಾಡಿದ್ವಿ. ಸೊ ಆಫರ್ ಇತ್ತು ಫ್ಲಿಪ್ಕಾರ್ಟಲ್ಲಿ. ಮತ್ತು ಇವತ್ತು ಆಲ್ರೆಡಿ 10 ಓ ಕ್ಲಾಕು 10:50ಗೆಲ್ಲ ಬಂದುಬಿಟ್ಟಿತ್ತು. ಆವಾಗಲೇ ಹೋಗಿ ನಮ್ಮ ಮನೆಯವರು ಇಸ್ಕೊಬಂದರು. ಕುಕ್ಕರಂತೂ ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ.
ಮೂರು ಕುಕ್ಕರು ಬಂದ್ಬಿಟ್ಟು 2,500 ಏನೋ ಆಯಿತು ನಮಗೆ ಅಮೌಂಟು. ಕ್ವಾಲಿಟಿ ಅಂತೂ ಹೇಳೋಂಗೆ ಇಲ್ಲ, ತುಂಬಾ ಚೆನ್ನಾಗಿದ್ದಾವೆ, ಮಂದ ಇದ್ದಾವೆ ಮತ್ತು ವೆಯ್ಟ್ ಸಹ ಇದ್ದಾವೆ. ನೋಡ್ತಾ ಇರ್ಬೋದು. ಸೊ ಇವು ಮೂರು ಕುಕ್ಕರ್ ಬಂದ್ಬಿಟ್ಟು 2,500. ಮತ್ತು ಇದಕ್ಕಿಂತ ಕಮ್ಮಿ ಸಹ ಇದ್ವು, 1,500ಕ್ಕೆ ಮೂರು ಕುಕ್ಕರು ಇದೇ ಥರ ಸೇಮು. ಬಟ್ ಅವು ಅಷ್ಟೊಂದು ಕ್ವಾಲಿಟಿ ಇರೋದಿಲ್ಲ. ನಾವು ಏನೇ ತಗೊಂಡ್ರೂ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಆ ಕ್ವಾಲಿಟಿ ನೋಡಿ ತಗೋಬೇಕಾಗುತ್ತೆ. ಕಮ್ಮಿ ರೇಟ್ ಅಂತ ತಗೊಬಿಟ್ರೆ ಸ್ವಲ್ಪ ದಿನವೂ ಬಾಳಿಕೆ ಬರೋದಿಲ್ಲ. ಹಂಗಾಗಿ ನೋಡಿ ಚೆಕ್ ಮಾಡಿ ಈ ಮೂರು ಕುಕ್ಕರ್ನ ಆರ್ಡ್ರ್ ಮಾಡಿದ್ವಿ. ಇದು ಕುಕ್ಕರ್ ನೇಮ್ ಬಂದುಬಿಟ್ಟು ಬಟರ್ಫ್ಲೈ ಕಂಪ್ನಿ ಅವ್ರದ್ದು. ವೈಟ್ ಮಾತ್ರ ಚೆನ್ನಾಗಿದ್ದಾವೆ, ಮಂದು ಇದ್ದಾವೆ. ವಾಷರ್ ಬೇರೆ ಥರ ಇದ್ದಾವೆ ಅಲ್ಲ ಅಲ್ಲ,
ಎಂತ ವಾಷರವು?
ಬೇರೆ ಕಲರು.
ಹ್ಞೂ.
ಇವನ್ನೆಲ್ಲ ನಾವು ಫಿಕ್ಸ್ ಮಾಡ್ತೀವಿ. ಒಂದೇ ವಿಸಿಲ ಮೂರಕ್ಕೂ ಸೇರಿ?
ಹ್ಞೂ, ಒಂದೇ ತಾನೆ ಇರುತ್ತದೆ ಎಲ್ಲ.
ಅದ್ರ ಕುಕ್ಕರ್ಗೆ ಏನಾದ್ರು ಕೊಟ್ಟವ್ರೆ?
ವಿಸಿಲ್ ಒಂದು ಇರೋದು.
ಹಾಂ, ಇಲ್ಲ ಇದೆ.
ಹಾಂ, ಅದ್ರಲ್ಲಿ ಐತಲ್ಲ ಇನ್ನೊಂದು.
ಇವು ಎರಡು ಇದ್ದಾವೆ.
ಹ್ಞೂ.
ಒಂದು ಸೆಕೆಂಡ್. ಇದು ಎರಡಕ್ಕೂ 2 ಲೀಟ್ರದ್ದು 3 ಲೀಟ್ರಿಗೂ ಒಂದೇ ಇದು,
ಹ್ಞೂ. ಹ್ಞೂ.
ಒಂದೇ ಲಿಡ್ಡು. 5 ಲೀಟ್ರಿಗೆ ಮಾತ್ರ ಒಂದು ಕೊಟ್ಟವ್ರೆ.
ಅಲ್ಲಿಡ್ಡು ಎರಡು ಸೇರಿ ಒಂದಕ್ಕೆ.
ಹಾಂ, 2 ಲೀಟ್ರದ್ದು 3 ಲೀಟ್ರಿಗೂ ಒಂದೇ ಲಿಡ್ಡು.
ಹ್ಞೂ, 5 ಲೀಟ್ರಿಗೆ ಸಪ್ರೇಟ್ ಐತೆ.
ಹಾಂ, ಅಂದರೆ ಮಂದ ಚೆನ್ನಾಗಿದ್ದಾವೆ.
ನಮ್ಮದು ಇವು ಐತಲ್ಲ, ಅಷ್ಟು ಐತಲ್ಲ ಅದು.
ಇದು ಅಗಲ ಐತೆ ಸ್ವಲ್ಪ.
ಹ್ಞೂ, ಅದು 5 ಲೀಟ್ರ್ ತಾನೇ?
ಹಾಂ,
ಹಾಂ, ಇಕ್ಕಿ.
ಅದು ಹಂಗೆ ಬಂತು.
ಹಾಗೆ, ಹಾಂ, ಆ ಥರ.
ಇದು ಎರಡನೇದು. ನನಗಂತೂ ಈ ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ ಆಗ್ತಾಯಿದೆ. ಡೈಲಿ ಕೊಟ್ಟರು ತಿಂತೀನಿ, ನನಗಂತೂ ಬೇಜಾರೇ ಆಗೋದಿಲ್ಲ. ಅಂದರೆ ಮಾವಿನ ಹಣ್ಣು ಬರುತ್ತಲ್ಲ, ಹಣ್ಣು ಅಷ್ಟು ಇಷ್ಟ ಆಗೋದಿಲ್ಲ. ಈ ಥರ ಕಾಯಿ ಬರುತ್ತಲ್ಲ, ಕಾಯಿಗೆ ಈ ಥರ ಉಪ್ಪು ಖಾರ ಎರಡು ಮಿಕ್ಸ್ ಮಾಡಿ ತಿನ್ನೋದಂದರೆ ತುಂಬಾ ಇಷ್ಟ. ಒಂಥರ ಎಷ್ಟು ತಿಂದ್ರೂ ಇನ್ನೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ನಮ್ಮನೇಲಿ ಹೇಳ್ತಾ ಇರ್ತಾರೆ, ಮಾವಿನಕಾಯಿ ಜಾಸ್ತಿ ಹೀಟು ತಿನ್ನಬೇಡ ಡೈಲಿ, ಒಂದಿನ ಬಿಟ್ಟು ಒಂದಿನ ಈ ಥರ ತಿನ್ನು ಅಂತ ಹೇಳ್ಬಿಟ್ಟು. ಬಟ್ ನನಗೆ ಡೈಲಿ ಕೊಟ್ಟರು ತಿಂತೀನಿ. ಮಾವಿನಕಾಯಿ ನೋಡಿದರೆ ಸಾಕು ಬಾಯಲ್ಲಿ ನೀರು ಬರುತ್ತೆ, ಆ ಥರ. ಮಾವಿನಕಾಯಿ ತಿನ್ನಬೇಡ ಅಂತ ಹೇಳಿದ್ರು ಡೈಲಿ ತಿಂತಾನೇ ಇರ್ತೀನಿ. ಬಟ್ ಮಾವಿನಕಾಯಿ ತಿಂತೀನಿ, ಅದ್ರ ಜೊತೆಗೆ ಕೋಲ್ಡ್ ಐಟಮ್ ಏನಾದರೂ ತಿಂತೀನಿ, ಹೀಟಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಮಾವಿನಕಾಯಿ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ನಮ್ಮ ನಿವಿ ಹೋಮ್ವರ್ಕೆಲ್ಲ ಬರಿತಾ ಇದ್ಲು. ಸೊ ಅವಳಿಗೆ ಸ್ವಲ್ಪ ಟೇಸ್ಟ್ ನೋಡು ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೆ. ಉಪ್ಪು ಖಾರ ಎಲ್ಲ ಆಗಿದೆಯಾ, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಅವಳು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ಮತ್ತು ಅವಳಿಗೆ ಇದು ಉಪ್ಪು ಖಾರದ ಜೊತೆಗೆ ಸಕ್ಕರೆ ಹಾಕ್ಕೊಡ್ಬೇಕು ಅವಳಿಗೆ. ನನಗೆ ಸಕ್ಕರೆ ಹಾಕ್ಕೊಡು ಅಂತ ಕೇಳ್ತಾಯಿದ್ಲು. ಸೊ ನನಗೆ ಸಕ್ಕರೆ ಹಾಕೋದು ಇಷ್ಟ ಇಲ್ಲ, ಉಪ್ಪು ಖಾರ ಹಾಕಿ ತಿನ್ನೋದೇ ನನಗಿಷ್ಟ. ಸೊ ಹಂಗಾಗಿ ಅವಳಿಗೆ ಬೇರೆ ಪ್ಲೇಟಿಗೆ ಸ್ವಲ್ಪ ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಕೊಟ್ಟೆ. ಹೋಮ್ವರ್ಕ್ ಬರಿತಾ ಇದ್ಲಲ್ವ, ಹಂಗಾಗಿ ಹೋಗಿ ಕೈ ತೊಳ್ಕೊಬಂದು ತಿನ್ನು ಅಂತ ಹೇಳ್ತಾ ಇದ್ದೆ. ಸೊ ಹಂಗಾಗಿ ಕೈ ತೊಳ್ಕೊಬತ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲು. ಮತ್ತು ಸಾಯಂಕಾಲ ಇದು ಮೊಟ್ಟೆ ಕೋಳಿ ಸಾಂಬಾರು ಮಾಡಿದರು ಮನೆಯಲ್ಲಿ. ಈ ಮೊಟ್ಟೆ ಕೋಳಿ ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿತ್ತು, ಸೂಪರಾಗಿತ್ತು. ಈ ಊಟ ಹೊಟ್ಟೆ ತುಂಬಿದರೂ ಸಹ ಇನ್ನೂ ಸ್ವಲ್ಪ ಊಟ ಮಾಡೋಣ ಅನ್ನಿಸ್ತಾ ಇತ್ತು, ಅಷ್ಟು ಟೇಸ್ಟಿಯಾಗಿ ಆಗಿತ್ತು. ಸೊ ಬಾಯ್ಲರಲ್ಲಿ ಸಾಂಬಾರು ಮಾಡೋದಕ್ಕಿಂತಲೂ ಈ ಥರ ಮೊಟ್ಟೆ ಕೋಳಿ ಸಾಂಬಾರು, ಮೊಟ್ಟೆ ಕೋಳಿ ತೊಗೊಬಂದು ಸಾಂಬಾರು ಮಾಡೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ನಾವು ಮನೆಯಲ್ಲಿ ಜಾಸ್ತಿ ಸಾಂಬಾರು ಆ ಥರ ಮಾಡೋದಿಲ್ಲ, ಬಿರಿಯಾನಿ ಮತ್ತು ಕಬಾಬು, ಪೆಪ್ಪರ್ ಚಿಕನು ಈ ಥರದ್ದು ಇದೆಲ್ಲ ಮಾಡ್ತಾಯಿರ್ತೀವಿ. ಸಾಂಬಾರು ಮಾಡೋದು ಕಮ್ಮಿನೇ. ಸೊ ಇವತ್ತು ಸಾಂಬಾರು ಮಾಡಿದರು. ಸೊ ಮಧ್ಯಾಹ್ನ ನಾವು ತರಕಾರಿ ಸಾಂಬಾರು ಮಾಡಿದರು, ಯಾಕೋ ಮತ್ತೆ ಸಾಯಂಕಾಲ ನೆನೆಸ್ಕೊಂಡು ತಗೊಬಂದುಬಿಟ್ಟು ಮಾಡಿದ್ದಾರೆ. ಅಂದರೆ ಮೊನ್ನೆ ನಾನು ಮೊಟ್ಟೆ ಕೋಳಿ ಸಾಂಬಾರು ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ ನಮ್ಮ ಮನೆಯವ್ರ ಹತ್ರ. ಸೊ ಹಂಗಾಗಿ ನೆಕ್ಸ್ಟ್ ಭಾನುವಾರ ಬೇರೆ ಕೆಲಸ ಇದೆ ಹೊರಗಡೆ ಅವರಿಬ್ರಿಗೂ, ಹಾಗಾಗಿ ಸಂಡೇ ಮಾಡೋದಕ್ಕಾಗೋದಿಲ್ಲ. ಸೊ ಮತ್ತು ಇವಾಗ ಸಾಯಂಕಾಲ ತಗೊಬಂದುಬಿಟ್ಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸಾಂಬಾರಲ್ಲಿ ಒಂದೇ ಒಂದು ಪೀಸು ಕೂಡ ಇಲ್ಲ, ಆ ಥರ ಎಲ್ಲ ತಿಂದಾಕ್ಬಿಟ್ಟಿದ್ದೀವಿ. ಮುದ್ದೆ ಅನ್ನೋದಕ್ಕಿಂತಲೂ ಪೀಸ್ಗಳೇ ಜಾಸ್ತಿ ತಿಂದಾಕ್ಬಿಟ್ಟಿದ್ದೀವಿ. ಸೊ 4 ಜನ ಸೇರಿಬಿಟ್ಟು ನಮ್ಮ ನಿವಿ, ನಾನು ಮತ್ತು ನಮ್ಮ ಚೇತು, ನಮ್ಮ ಮನೆಯವರು, ಅಂದರೆ ಅಷ್ಟು ಟೇಸ್ಟಿಯಾಗಿತ್ತು. ಸಾಂಬಾರು ಸಹ ತುಂಬ ಚೆನ್ನಾಗಿತ್ತು ಮತ್ತು ಪೀಸ್ಗಳು ಚೆನ್ನಾಗಿದ್ವು. ಅಂದರೆ ಕೋಳಿ ಚೆನ್ನಾಗಿತ್ತು ಅಂದರೆ ಸಾಂಬಾರು ಸಹ ಚೆನ್ನಾಗಿರುತ್ತೆ, ಪೀಸ್ಗಳು ತಿನ್ನೋದಕ್ಕೆ ಒಂಥರ ಮಜಾ ಇರುತ್ತೆ. ಹಂಗಾಗಿ ಚೆನ್ನಾಗಿದ್ದಿದ್ದರಿಂದ ಫುಲ್ ಎಲ್ಲ ಖಾಲಿ ಮಾಡಿದ್ವಿ. ಮತ್ತು ಈಗ ಎಲ್ಲ ಊಟ ಎಲ್ಲ ಆದಮೇಲೆ ಬಿಸಿ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ತಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಮತ್ತೆ ಒಂಥರ ಅಳಿಸ್ದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆ ಬಿಲ್ಡಿಂಗ್ ರೆಡಿ ಮಾಡ್ತಾ ಇರೋದ್ರಿಂದ ಫುಲ್ ಸೌಂಡ್ ಇದೆ ಬ್ಯಾಕ್ಗ್ರೌಂಡಲ್ಲಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಿಲ್ಡಿಂಗ್ ರೆಡಿ ಮಾಡೋರು ರೆಡಿ ಮಾಡ್ತಾನೆ ಇರ್ತಾರಲ್ವ, ಹಾಗಾಗಿ ಸೌಂಡ್ ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾವೇ ಅಡ್ಜಸ್ಟ್ ಮಾಡಿಕೊಂಡು ವಾಯ್ಸ್ ಓವರ್ನ ಕೊಡಬೇಕಾಗುತ್ತೆ. ಹಾಗಾಗಿ ಇವಾಗ ಫ್ರೀ ಮಾಡಿಕೊಂಡು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ನೋಡಿ, ಮುದ್ದೆ ಸಹ ಇನ್ನೂ 2 ಮುದ್ದೆ ಹಂಗೆ ಮಿಕ್ಕಿದ್ದಾವೆ. ಮಧ್ಯಾಹ್ನ ಟೈಮ್ ಮಾಡಿದ್ರೆ ಸಾಯಂಕಾಲ ತಿನ್ಬೋದಿತ್ತು, ಬಟ್ ಈಗ ನೈಟ್ ಮಾಡಿರೋದ್ರಿಂದ ಬೆಳಗ್ಗೆ ಯಾರೂ ತಿನ್ನೋದಿಲ್ಲ ಮುದ್ದೆ, ಅದು ಹಂಗೆ ಇರುತ್ತೆ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.